ಸ್ನೇಹಿತರೆ, ಮತ್ತೊಮ್ಮೆ ನಿಮಗೆ ನನ್ನ ಪ್ರೀತಿಯ ನಮಸ್ಕಾರಗಳು. ಸ್ನೇಹಿತರೆ, ಈ ಕಾಲದಲ್ಲಿ ಸಂಬಂಧಗಳಿಗೆ ಬೆಲೆಯೇ ಇಲ್ಲದಂತಾಗಿದೆ. ಮನುಷ್ಯ ರೂಪದಲ್ಲೇ ಹೊರಗೆ ಕಾಣಿಸಿಕೊಂಡು ತುಂಬ ಜನ ಒಳಗೆ ಮೃಗದಂತೆ ಕಾಣಿಸುವರು. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೇನೆಂದರೆ, ಒಬ್ಬ ಮಾವ ಎಂದರೆ ತಂದೆಯ ಸ್ಥಾನದಲ್ಲಿ ಇರುತ್ತಾನೆ. ತನ್ನ ಮನೆಗೆ ಬರುವ ಸೊಸೆ ಎಂದರೆ ಮಗನ ಬಾಳಿಗೆ ಮತ್ತು ತನ್ನ ಕುಟುಂಬಕ್ಕೆ ಕಣ್ಣಾಗಿ ಇದ್ದಂತೆ. ಒಂದು ವೇಳೆ ಸೊಸೆಯಾದವಳು ಕೆಟ್ಟ ದಾರಿ ಹಿಡಿದರೆ ಮಾವನಾದವನು ತಿದ್ದಿ ಬುದ್ಧಿ ಹೇಳಬೇಕು. ಆದರೆ ಇಲ್ಲಿ ಮಾವನೇ ಸೊಸೆಯ ಮೇಲೆ ಕಣ್ಣು ಹಾಕಿ ಆಕೆಯೊಂದಿಗೆ ಅಕ್ರಮ ಸಂಬಂಧಕ್ಕೆ ಮುಂದಾಗಿದ್ದಾನೆ. ಆಕೆಯು ಒಪ್ಪದಿದ್ದಕ್ಕೆ ಮಗನ ಬಾಳಿಗೆ ಬೆಳಕಾಗಿರುವ ಆ ಸೊಸೆಯನ್ನೇ ಕೊಂದು ಪರಾರಿಯಾಗಿರುವ ಘಟನೆ ನಮ್ಮ ರಾಜ್ಯದಲ್ಲಿ ನಡೆದಿದೆ. ಬನ್ನಿ ಸ್ನೇಹಿತರೆ, ಈ ಘಟನೆಗೆ ಸಂಬಂಧಿಸಿದಂತೆ ಪೂರ್ತಿ ವಿಷಯವನ್ನು ಈ ವಿಡಿಯೋದಲ್ಲಿ ನೋಡೋಣ. ರಾಯಚೂರು ಜಿಲ್ಲೆಯ ಜುಲಮಗೇರ ಗ್ರಾಮದಲ್ಲಿ ನಡೆದಿರುವಂಥ ಘಟನೆ. ಈಗ ಸೊಸೆಯನ್ನು ಕೊಂದು ಪರಾರಿಯಾಗಿರುವ ಆತನ ಹೆಸರು ರಾಮಲಿಂಗಯ್ಯ. ಈ ರಾಮಲಿಂಗಯ್ಯನ ವಾಸಸ್ಥಳ ರಾಯಚೂರು ಜಿಲ್ಲೆಯ ಜುಲಮಗೇರ ಎಂಬ ಗ್ರಾಮದಲ್ಲಿ. ಸೊಸೆಯ ಹೆಸರು ದುಳ್ಳಮ್ಮ. ಈ ರಾಮಲಿಂಗಯ್ಯನ ವ್ಯಕ್ತಿತ್ವ ಎಂಥದ್ದೆಂದರೆ, ಈತ ಮದವೇರಿದ ಆನೆದಂತೆ ಕಾಮದ ಕಣ್ಣಿನಿಂದ ಸೊಸೆ ಬಂದಾಗಿನಿಂದ ಸೊಸೆಯನ್ನು ಕಾಮಪಿಶಾಚಿಯಂತೆ ಕಾಮದ ಕಣ್ಣುಗಳಿಂದಲೇ ಕಾಣುತ್ತಿದ್ದನು. ಹಲವಾರು ಬಾರಿ ಸೊಸೆಯನ್ನು ಲೈಂಗಿಕವಾಗಿ ಬಳಸಿಕೊಳ್ಳಲು ಪ್ರಯತ್ನಿಸಿದ್ದ. ಆದರೆ ಸೊಸೆ ಇದಕ್ಕೆ ವಿರೋಧ ವ್ಯಕ್ತಪಡಿಸಿ ತನ್ನ ಗಂಡನಿಗೆ ಹೇಳಿದಳು. ಮಗನೂ ಸಹ ಸಾಕಷ್ಟು ಸಲ ತಂದೆಯಾದ ಈ ರಾಮಲಿಂಗಯ್ಯನಿಗೆ ಬುದ್ಧಿ ಹೇಳಿದರೂ ಸಹ ಆತನು ಕೇಳಲಿಲ್ಲ. ಮತ್ತು ಈ ವಿಷಯ ಊರಿನವರಿಗೆಲ್ಲ ಗೊತ್ತಾಗಿ ಊರಿನವರು ಮತ್ತು ಸಂಬಂಧಿಕರು, ಕುಟುಂಬಸ್ಥರು ಎಷ್ಟು ಸಲ ಬುದ್ಧಿ ಹೇಳಿದರೂ ಬುದ್ಧಿ ಕಲಿಯದ ಈ ಮಾವ ಮತ್ತೊಮ್ಮೆ ಸೊಸೆ ಮೇಲೆ ಅತ್ಯಾಚಾರಕ್ಕೆ ಮುಂದಾಗಿದ್ದಾನೆ. ಈ ಬಾರಿ ಮನೆಯಲ್ಲಿ ಯಾರೂ ಇಲ್ಲದ ಸಂದರ್ಭ ನೋಡಿ ಡಿಸೆಂಬರ್ ಹದಿನಾಲ್ಕರಂದು ಮನೆಯಲ್ಲಿ ಎಲ್ಲರೂ ಕೆಲಸಕ್ಕೆ ಹೋಗಿದ್ದರು. ಈ ವೇಳೆ ಧೂಳಮ್ಮನು ಒಬ್ಬಳೇ ಮನೆಯಲ್ಲಿದ್ದಳು. ಈ ಸಂದರ್ಭವನ್ನೇ ಎದುರು ನೋಡುತ್ತಿದ್ದ ಈ ದುರುಳನು ಇದ್ದಕ್ಕಿದ್ದಂತೆ ಮೃಗದ ಹಾಗೆ ಈ ದುಳ್ಳಮ್ಮನ ಮೇಲೆ ಎರಗಿದ್ದಾನೆ. ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ ದುಳ್ಳಮ್ಮ ಮಾವನಿಂದ ತಪ್ಪಿಸಿಕೊಂಡು ಓಡಿ ಹೋಗುತ್ತಿದ್ದಾಗ ಹಿಂಬಾಲಿಸಿಕೊಂಡು ಹೋಗಿ ಸಲಕೆಯಿಂದ ತಲೆಗೆ ಹೊಡೆದು ಪರಾರಿಯಾಗಿದ್ದಾನೆ. ತೀವ್ರವಾಗಿ ತಲೆಗೆ ಪೆಟ್ಟು ಬಿದ್ದ ಪರಿಣಾಮ ಸೊಸೆ ಧೂಳಮ್ಮ ಸ್ಥಳದಲ್ಲೇ ಉಸಿರು ಚೆಲ್ಲಿದ್ದಾಳೆ. ಸದ್ಯ ಈ ಘಟನೆಯ ಮಾಹಿತಿ ತಿಳಿದು ಸ್ಥಳಕ್ಕೆ ಬಂದ ಯರಗೇರ ಠಾಣೆಯ ಪೊಲೀಸರು ಪರಿಶೀಲನೆ ನಡೆಸಿದ್ದು, ಇದೀಗ ನಾಪತ್ತೆಯಾಗಿರುವ ಆರೋಪಿ ರಾಮಲಿಂಗಯ್ಯ ಪತ್ತೆಗೆ ಬಲೆ ಬೀಸಿದ್ದಾರೆ. ಸದ್ಯ ರಾಮಲಿಂಗಯ್ಯ ತಪ್ಪಿಸಿಕೊಂಡಿರಬಹುದು, ಆದರೆ ಎಲ್ಲಿ ಹೋದರೂ ಪೊಲೀಸರ ಕಣ್ಣಿನಿಂದ ಆತ ತಪ್ಪಿಸಿಕೊಳ್ಳುವುದಕ್ಕೆ ಸಾಧ್ಯವೇ ಇಲ್ಲ. ಸ್ನೇಹಿತರೆ, ಇದು ಈ ಘಟನೆಗೆ ಸಂಬಂಧಿಸಿದಂಥ ಮಾಹಿತಿ ಇದು. ಇನ್ನಾದರೂ ಇಂಥ ಘಟನೆಗಳು ಆಗದಂತೆ ಹಾರೈಸುತ್ತಾ ಈ ವಿಡಿಯೋವನ್ನು ಮುಗಿಸೋಣ ಸ್ನೇಹಿತರೆ.
ಸ್ನೇಹಿತರೆ, ಇದುವರೆಗೆ ಈ ವಿಡಿಯೋವನ್ನು ನೋಡಿರುವುದಕ್ಕಾಗಿ ನಿಮಗೆ ಧನ್ಯವಾದಗಳು. ಸ್ನೇಹಿತರೆ, ನೀವೇನಾದರೂ ಇನ್ನೂ ಹೊಸದಾಗಿ ನಮ್ಮ ಚಾನಲ್ನ ವೀಕ್ಷಣೆ ಮಾಡ್ತಾಯಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಲೈಕ್ ಕೊಡೋದನ್ನು ಮರಿಬೇಡಿ ಎಂದು ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ ಸ್ನೇಹಿತರೆ. ಅಲ್ಲಿಯವರೆಗೂ ನಮಸ್ಕಾರ.